ಸ್ನೇಹಿತರೆ ನಮಸ್ಕಾರ. B.K. Kannada Academy ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂಥ ಸ್ವಾಗತ, ಸುಸ್ವಾಗತ. ಬನ್ನಿ, ಇವತ್ತು ಮತ್ತೊಂದು ವಿಶೇಷವಾದಂಥ ಒಂದು ವಿಡಿಯೋವನ್ನು ಮಾಡೋದಕ್ಕೆ ಬಂದಿದ್ದೀನಿ. ಇದು ಬೆಂಗಳೂರು ದಿ ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್, ಬೆಂಗಳೂರಿನಲ್ಲಿರ್ತಕ್ಕಂಥ ಒಂದು ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಕರೆದಿರ್ತಕ್ಕಂಥ ಭರ್ಜರಿ ಹುದ್ದೆಗಳ ಕುರಿತು ಒಂದು ಮಾಹಿತಿಯನ್ನು ತಂದಿದ್ದೀನಿ. ಬಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಇನ್ನು ಯಾರು ಹೊಸದಾಗಿ ನಮ್ಮ ವಿಡಿಯೋನ ನೋಡ್ತಿದ್ದೀರೋ ಎಲ್ಲರೂ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ನಿಮ್ಮ ಸ್ನೇಹಿತರಿಗೂ ಇದರ ಅವಶ್ಯಕತೆ ಇದ್ದವರಿಗೂ ಎಲ್ಲರಿಗೂ ಕೂಡ ಈ ವಿಡಿಯೋನ ಹಂಚಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತೀನಿ. ಇವತ್ತು ಯಾವ ವಿಷಯದ ಬಗ್ಗೆ ಅಂತಂದರೆ, ದಿ ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಅಲ್ಲಿ ಒಂದಿಷ್ಟು ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಯಾವ್ಯಾವ ಹುದ್ದೆಗಳು, ಏನು ಕತೆ ಅನ್ನೋದನ್ನು ನೋಡ್ತಾ ಹೋಗೋಣ ಬನ್ನಿ. ಮೊದಲು B.K. Kannada Academy ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಹೊಡೀರಿ, ಒಂದು ಕಮೆಂಟ್ ಮಾಡಿ, ಆಯಿತಾ? ಬನ್ನಿ ಹಾಗಾದರೆ ನೋಡಿ ಸ್ನೇಹಿತರೆ, ಮುಖ್ಯವಾಗಿ ಹುದ್ದೆಗಳ ಸಂಖ್ಯೆ ಏನೇನಿದೆ, ಯಾವುದಾದ್ರು ಅನ್ನೋದು ಹೇಳ್ತೀನಿ. ಬೆಂಗಳೂರು ದಿ ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ನಲ್ಲಿ ಕರೆದಿರ್ತಕ್ಕಂಥ ಹುದ್ದೆಗಳ ಸಂಖ್ಯೆ, ಮೊದಲನೇ ಹುದ್ದೆಗಳು ಯಾವುದಪ್ಪ ಅಂತಂದ್ರೆ ಕಿರಿಯ ಸಹಾಯಕರು. ಕಿರಿಯ ಸಹಾಯಕರು ಅಂದರೆ ಜೂನಿಯರ್ ಅಸಿಸ್ಟೆಂಟ್ ಅಂತ ಏನು ಕರಿತೀವಲ್ಲ, ಅದು ಒಟ್ಟು ಅರವತ್ತೆರಡು ಹುದ್ದೆಗಳನ್ನು ಕರೆದಿದ್ದಾರೆ. ಆಮೇಲೆ ಇನ್ನೊಂದು ಏನು ಅಂತಂದರೆ ಅಟೆಂಡರ್, ಪ್ಯೂನ್ ಅಂತ ಏನು ಕರಿತೀವಲ್ಲ, ಅವು ಹನ್ನೆರಡು ಹುದ್ದೆಗಳನ್ನು ಕರೆದಿದ್ದಾರೆ. ಒಟ್ಟು ಅರವತ್ತೆರಡು ಕಿರಿಯ ಸಹಾಯಕರು, ಹನ್ನೆರಡು ಅಟೆಂಡರ್ ಹುದ್ದೆಗಳನ್ನು ಕರೆದಿದ್ದಾರೆ. ಸರಿ, ಮುಖ್ಯವಾಗಿ ಬರ್ರಿ, ಏನೆಂದರೆ ವಿದ್ಯಾರ್ಹತೆ, ಇದಕ್ಕೆ ಏನೇನು ಕ್ವಾಲಿಫಿಕೇಷನ್ ಕೇಳಿದ್ದಾರೆ ಅನ್ನೋದನ್ನು ಹೇಳ್ಬಿಡ್ತೀನಿ. ಈ ಕಿರಿಯ ಸಹಾಯಕರು ಅಥವಾ ಜೂನಿಯರ್ ಅಸಿಸ್ಟೆಂಟ್ ಅನ್ನೋ ಈ ಹುದ್ದೆಗೆ ಭಾರತ ದೇಶದಲ್ಲಿ ಕಾನೂನಿನ ಅಡಿಯಲ್ಲಿ ಸ್ಥಾಪಿತವಾಗಿರ್ತಕ್ಕಂಥ ಯಾವುದೋ ಒಂದು ವಿಶ್ವವಿದ್ಯಾಲಯದಿಂದ ಅವ್ರು ಏನು ಮಾಡಿರಬೇಕು, ಡಿಗ್ರಿಯನ್ನು ಪಡ್ಕೊಂಡಿರಬೇಕು ಒಂದು. ಆಮೇಲೆ ಕನ್ನಡವನ್ನು ಓದುವ, ಬರೆಯುವ, ಮಾತನಾಡುವ ಸಂವಹನ ಕೌಶಲ್ಯ ಅವರಿಗೆ ಕಂಪ್ಲೀಟ್ ಆಗಿರ್ಬೇಕು. ಯಾಕಂದರೆ ಇದು ಕರ್ನಾಟಕದಲ್ಲಿರೋದರಿಂದ ಕನ್ನಡದ ಬಗ್ಗೆ ಮುಖ್ಯವಾಗಿ ಎಲ್ಲ ಮಾಹಿತಿ ಇರಬೇಕು ಅವರಿಗೆ. ಜೊತೆಗೆ ಕಂಪ್ಯೂಟರನ್ನು ಆಪ್ರೇಟ್ ಮಾಡಲು ಬರ್ತಿರಬೇಕು ಮತ್ತು ಕೆಲವು ಕಂಪ್ಯೂಟರ್ ನಾಲೆಜ್ ಇರಬೇಕು, ಅದರ ಜ್ಞಾನ ಇರಬೇಕು, ಅಪ್ಲಿಕೇಶನ್ ಹೊಂದಿರಬೇಕು ಅಂತ. ಇದಿಷ್ಟು ಈ ಕಿರಿಯ ಸಹಾಯಕರು ಅಥವಾ ಜೂನಿಯರ್ ಅಸಿಸ್ಟೆಂಟ್ ಅಂತ ಏನದಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿ ಇಷ್ಟೇ ಅವರಿಗೆ ಎಜುಕೇಷನ್ ಕ್ವಾಲಿಫಿಕೇಷನ್ ಬೇಕು. ಇನ್ನು ಅಟೆಂಡರ್ಗಳಿಗೆ ಅಥವಾ ಪ್ಯೂನ್ಗಳಿಗೆ ಏನು ಆಗಿರಬೇಕು ಅಂತಂದರೆ just S S L C pass ಆಗಿದ್ದರೆ ಸಾಕು. ಅವ್ರಿಗೆ ಏನು ಮಾಡ್ತಾರೆ ಅಂತಂದರೆ ಸದರಿ ಪರೀಕ್ಷೆಯಲ್ಲಿ ಕನ್ನಡವನ್ನು ಒಂದು ಭಾಷೆಯಾಗಿ ಮತ್ತು ಓದಿರಬೇಕು ಅವರು. S S L C pass ಆಗಿರಬೇಕು, ಆ ಎಸ್ ಎಸ್ ಎಲ್ ಸಿ ಒಳಗಡೆ ಕನ್ನಡ ಭಾಷೆಯನ್ನು ಓದಿರಬೇಕು, ಇದು ಕಡ್ಡಾಯ ಅಂತ ಹೇಳ್ತಾರೆ. ಇದಿಷ್ಟು ಎಜುಕೇಷನ್ ಕ್ವಾಲಿಫಿಕೇಷನ್. ಆದರೆ ಇನ್ನು ವಯೋಮಿತಿ ಏನು ಹೇಳಿದ್ದಾರೆ ಅಂತಂದರೆ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕಕ್ಕೆ ಪ್ರತಿಯೊಬ್ಬರಿಗೂ ಹದಿನೆಂಟು ವರ್ಷ ತುಂಬಿರಬೇಕು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಹದಿನೆಂಟು ವರ್ಷ ತುಂಬಿರಬೇಕು, ನಲವತ್ತು ವರ್ಷ ಮೀರಬಾರ್ದು. ಹಿಂದುಳಿದ ಜಾತಿ, ಹಿಂದುಳಿದ ವರ್ಗದವರಿಗೆ ಮೂವತ್ತೆಂಟು ವರ್ಷಗಳು ಮೀರಬಾರ್ದು ಮತ್ತು ಇತರೆ ಅಭ್ಯರ್ಥಿಗಳಿಗೂ ಮೂವತ್ತೈದು ವರ್ಷಗಳನ್ನು ಅವರ ಮೀರಬಾರ್ದು ಅಂತ ಹೇಳ್ತಾರೆ. ಇನ್ನು ಅಗತ್ಯವಾದಂಥ ಅರ್ಹತೆಗಳು ಏನು, ಇನ್ನೊಂದು ಮುಖ್ಯವಾದ ಅಗತ್ಯವಾದಂಥ ಅರ್ಹತೆ ಅಂತ ಏನು ಹೇಳಿದ್ದಾರೆ ಅಂದರೆ ಅಭ್ಯರ್ಥಿಗಳು ಕರ್ನಾಟಕದವರಾಗಿರಬೇಕು, ಕನ್ನಡ ಭಾಷೆ ಬರೆಯಲು ಮತ್ತು ಓದಲು ಬಲ್ಲವರಾಗಿರಬೇಕು. ಇದು ಬಹಳ ಇಂಪಾರ್ಟೆಂಟ್ ಸ್ನೇಹಿತರೆ, ನೆನಪಿಟ್ಟುಕೊಳ್ರಿ. ಯಾಕಂತಂದರೆ ಇದು ಕನ್ನಡಿಗರಿಗೆ ನೀವು ಮೀಸಲಾಗಿರ್ತಕ್ಕಂಥದ್ದು ಅಂತ ಹೇಳಿದ್ದಾರೆ. ಆಮೇಲೆ ಅರ್ಜಿ ಸಲ್ಲಿಕೆ ವಿಧಾನ ಹೆಂಗೈತಿ ಅನ್ನೋದನ್ನು ನೋಡಿರಿ. ಒಂದು ವೆಬ್ಸೈಟ್ ಅದ ಅವ್ರದ್ದು, W W W dot B C C B I dot co dot in ಅಂತ ನೀವು ಹೊಡೆದ್ರಿ ಅಂತಂದರೆ ಆ ಕಂಪ್ಯೂಟರ್ ಪರದೆ ಮೇಲೆ ಏನು ಬರ್ತೈತೆ ಅಂದ್ರೆ B C C bank recruitment ಅಂತ ಬರ್ತದೆ. ಅಲ್ಲಿ ಹೋದ್ರಿ ಅಂತಂದರೆ ನಿಮಗೊಂದು ಅಪ್ಲಿಕೇಶನ್ ಫಾರ್ಮ್ ಅಲ್ಲಿ ಪ್ರಿಂಟೌಟು ಸೈನ್ ಆಗಿರ್ತಕ್ಕಂಥ ಒರಿಜಿನಲ್ ಫಾರ್ಮನ್ನು ಅಲ್ಲಿ ಕೊಟ್ಟಿದ್ದಾರೆ. ನೀವು ಅದನ್ನು ಕಂಪ್ಲೀಟಾಗಿ ಒಂದು ಸಲ ನೋಡಿರಿ. ಅದರ ಜೊತೆಗೆ ಅಲ್ಲೇ ಅರ್ಜಿ ಫಾರ್ಮೆಟನ್ನು ಕೂಡ ಅಲ್ಲಿ ಕೊಟ್ಟಿದ್ದಾರೆ. ನೀವು ಅದನ್ನು ಫಾರ್ಮ್ಯಾಟನ್ನು ನೋಡಿರಿ. ಆಮೇಲೆ ಅಪ್ಲಿಕೇಶನ್ ಫಾರ್ಮ್ಯಾಟನ್ನು ಕಂಪ್ಲೀಟಾಗಿ ಒಂದು ಸಲ ನೋಡಿರಿ. ಜೊತೆಗೆ ಇನ್ನೊಂದು ಏನಂತಂದರೆ ಸಹಾಯವಾಣಿ ಸಂಖ್ಯೆ ಅಂತ ಒಂದು ಕೊಟ್ಟಿದ್ದಾರೆ, ಹೆಲ್ಪ್ಲೈನ್ ನಂಬರ್ ಅಂತ ಕೊಟ್ಟಿದ್ದಾರೆ, ನೆನಪಿಟ್ಕೊಳ್ರಿ. ಆ ಹೆಲ್ಪ್ಲೈನ್ ನಂಬರ್ ಏನು ಅಂತಂದರೆ nine zero three six zero seven two one double five. ಇದು ಹೆಲ್ಪ್ಲೈನ್ ನಂಬರ್. ಇದು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ನೀವು ಅವ್ರು ಫೋನ್ ಮಾಡಿದ್ರೆ ನಿಮ್ಗೆ ಏನೇ ಬೇಕಾದರೂ ಹೆಲ್ಪ್ ಬೇಕಾದರೂ ಕೂಡ ಅವರು ಮಾಡ್ತಾರಾ. ಸೊ ಹಾಗಾಗಿ ಇದಿಷ್ಟು ಅದರ ಅರ್ಜಿ ಸಲ್ಲಿಕೆ ವಿಧಾನ. ಮತ್ತು ಇದು ಆನ್ಲೈನ್ ಅರ್ಜಿ ಸಲ್ಲಿಕೆ, ನೆನ್ಪಿಟ್ಕೊಳ್ರಿ, ಇದು ಆನ್ಲೈನ್ ಅರ್ಜಿ ಸಲ್ಲಿಕೆ ವಿಧಾನ. ಆಮೇಲೆ ಅರ್ಜಿ ಸಲ್ಲಿಸೋಕ್ಕೆ ನಿಗದಿಪಡಿಸಿರ್ತಕ್ಕಂಥ ತಾರೀಖು ಯಾವತ್ತಂತಂದರೆ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಹಿಡಿದು ಅರ್ಜಿ ಸಲ್ಲಿಸೋದಕ್ಕೂ ಕೊನೆಯ ದಿನಾಂಕ ಯಾವಾಗಪ್ಪ ಅಂತಂದರೆ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಇನ್ನು ಅರ್ಜಿ ಶುಲ್ಕ ಪಾವತಿಯನ್ನು ನಿಗದಿಪಡಿಸಲಾದ ದಿನಾಂಕ ಎಷ್ಟೈತಪ್ಪ ಅಂತಂದರೆ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಅಂತಲೇ ಹೇಳ್ಬೋದು. ಹಾಗಾದರೆ ಪರೀಕ್ಷಾ ಶುಲ್ಕ ಯಾರಿಗಿದೆ, ಎಷ್ಟೆಷ್ಟಿದೆ ಅನ್ನೋದ್ರ ಬಗ್ಗೆ ನೋಡಬೇಕಾದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಮತ್ತು ಅಂಗವಿಕಲ ಹಾಗೂ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಏಳುನೂರ ಐವತ್ತು ರೂಪಾಯಿ, ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗಳಿಗೆ, ಅಟೆಂಡರ್ ಹುದ್ದೆಗಳಿಗೆ ಬಳಸಾಕತ್ತೀರ ಅಂದರೆ ಆರುನೂರು ರೂಪಾಯಿ. ಇನ್ನು ಇತರೆ ಉಳಿದ ಎಲ್ಲ ಕಾಸ್ಟ್ಗಳಿಗೆ ಕಿರಿಯ ಸಹಾಯಕ ಅಥವಾ ಜೂನಿಯರ್ ಅಸಿಸ್ಟೆಂಟ್ ಪೋಸ್ಟ್ಗೆ ಅಪ್ಲೈ ಮಾಡೋರಿಗೆ ಒಂದು ಸಾವಿರ ರೂಪಾಯಿ, ಅಟೆಂಡರ್ ಹುದ್ದೆಗೆ ಎಂಟು ನೂರು ರೂಪಾಯಿಗಳಷ್ಟು ಈ ಪರೀಕ್ಷಾ ಶುಲ್ಕವನ್ನು ಅವರು ಪಾವತಿಸಬೇಕಾಗ್ತದ ಅಂತ ಹೇಳ್ತಾರೆ. ಇನ್ನು ಅರ್ಜಿ ಶುಲ್ಕ ವಿಧಾನ ಹೆಂಗೈತೆ ಅಂತಂದರೆ ಪೇಮೆಂಟ್ ಯೂಸಿಂಗ್ ನೆಟ್ ಬ್ಯಾಂಕಿಂಗ್ ಮಾಡಿರಿ, ಕ್ರೆಡಿಟ್ ಕಾರ್ಡ ಅಥವಾ debit card, U P I ಮುಖಾಂತರ ಹೇಗಾದರೂ ಸರಿ ನೀವು ಏನು ಮಾಡ್ಬೋದು, ಈ ಪೇಮೆಂಟನ್ನು ಮಾಡ್ಬೋದು. ಅದು ಯಾವಾಗಪ್ಪ ಅಂತಂದರೆ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷದ ಒಳಗಾಗಿ ನೀವು ಅಲ್ಲಿ ಸಲ್ಲಿಕೆ ಆಗಬೇಕು ಅಂತ ಹೇಳ್ತಾರೆ. ಅಲ್ಲದೆ ಇದರ ನಂತರ ಬಂದಿರತಕ್ಕಂಥ ಯಾವುದೇ ಶುಲ್ಕಗಳನ್ನು ಅವರು ವಾಪಸ್ ಮಾಡೋದಿಲ್ಲ ಮತ್ತು ಅವರು ಪರಿಗಣನೆಗೂ ಕೂಡ ಅವರು ತೆಗೆದುಕೊಳ್ಳೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ಅಲ್ಲಿ ತನಕ ಕಾಯೋದಕ್ಕೆ ಹೋಗಬೇಡ್ರಿ, ಆದಷ್ಟು ಬೇಗ ಏನು ಮಾಡಿರಿ ಅಂತಂದರೆ ನೀವು ಅದನ್ನು ಅರ್ಜಿಯನ್ನು ಹಾಕಿ ಪೂರ್ತಿ ಮಾಡಿಬಿಡ್ರಿ ಅಂತ ಹೇಳ್ತಾರೆ. ಇನ್ನು ಇದಕ್ಕೆ ಎಕ್ಸಾಮ್ ಏನಾರು ಇದೆಯಾ ಅಂತ ಕೇಳ್ತೀರ ಕೇಳ್ಬೋದು ನೀವು. ಹೌದು, ಖಂಡಿತ ಎಕ್ಸಾಮ್ ಇದೆ. ಏನಿದೆ ಎಕ್ಸಾಮ್ ಅಂತಂದರೆ ಒಂದು ಲಿಖಿತ ಪರೀಕ್ಷೆ ಐತಿ ಮತ್ತು ಒಂದು ಮಾಡ್ತಾರೆ. ಏನು ಲಿಖಿತ ಪರೀಕ್ಷೆ ಅಂತ ನೀವು ಕೇಳಬಹುದು. ಲಿಖಿತ ಪರೀಕ್ಷೆಗೆ ಹಾಜರಾಗೋದಕ್ಕೆ ನಿಮಗೆ ಅವರು ಕಾಲ್ ಇದನ್ನು ಮಾಡ್ತಾರೆ, ಏನು ಬ್ಯಾಂಕ್ ಮುಖಾಂತರ ಕರೆನೂ ಮಾಡ್ತಾರೆ.
ಲಿಖಿತ ಪರೀಕ್ಷೆಗೆ ಹಾಜರಾಗಕ್ಕೆ ಬ್ಯಾಂಕ್ ತೀರ್ಮಾನಿಸಿದ ಮಾನದಂಡ ಅನುಗುಣವಾಗಿ ನಿಮಗೆ ಏನು ಮಾಡ್ತಾರಂದ್ರೆ ಇಂಟರ್ವ್ಯೂ ಕಾರ್ಡ್ಗಳನ್ನು ಕಳಿಸ್ತಾರೆ. ಕಿರಿಯ ಸಹಾಯಕರ ಹುದ್ದೆಗೆ ಅಭ್ಯರ್ಥಿಗಳು ಕನ್ನಡ ಭಾಷೆ, ಸಾಮಾನ್ಯ ಸಾಮಾನ್ಯ ಆಂಗ್ಲ ಭಾಷೆ, ಸಾಮಾನ್ಯ ಜ್ಞಾನ, ಸಹಕಾರಿ ವಿಷಯ, ಭಾರತದ ಸಂವಿಧಾನ, ಸಮಾಜ ಯುಕ್ತವಾದ ಈ ಚಟುವಟಿಕೆಗಳು ಮತ್ತು ವಸ್ತುನಿಷ್ಠ ವಿಷಯಗಳಿಗೆ ಸಂಬಂಧಪಟ್ಟಂಗನ ಏನು ಮಾಡ್ತಾರೆ ಅಂದರೆ ಲಿಖಿತ ಪರೀಕ್ಷೆಯನ್ನು ಇರ್ತದೆ. ಇದು ಕಿರಿಯ ಸಹಾಯಕ ಹುದ್ದೆಗಳಿಗೆ ಬಯಸೋ ಕೂಡುವಂಥವ್ರಿಗೆ. ಇನ್ನು ಅಟೆಂಡರ್ಗಳಿಗೆ ಯಾವ ರೀತಿ ಇರ್ತದಪ್ಪ ಅಂತಂದರೆ ಕನ್ನಡ ಭಾಷೆ ಅವರಿಗೆ ಓದೋದಕ್ಕೆ ಬರೆಯೋದಕ್ಕೆ ಬರಬೇಕು, ಸಾಮಾನ್ಯ ಜ್ಞಾನ ಇತ್ಯಾದಿಗಳಿಗೆ ಸಂಬಂಧಿಸಿದಂತೆ ಒಂದು ಸಣ್ಣದೊಂದು ಪರೀಕ್ಷೆ ಇಟ್ಕೊಂಡಿರ್ತಾರೆ. ಸೊ ಅವರ ಸಾಧನೆಯನ್ನು ನೋಡಿ ಬ್ಯಾಂಕಿನ ಮಾನದಂಡಗಳ ಆಧಾರದ ಅಡಿಯಲ್ಲಿ ಅವ್ರಿಗೆ ಏನು ಮಾಡ್ತಾರೆ, ಸಂದರ್ಶನಕ್ಕೆ ಪತ್ರವನ್ನು ಕಳಿಸ್ತಾರೆ. ಪರೀಕ್ಷೆಯಲ್ಲಿ ಸಂದರ್ಶನದ ಅಭ್ಯರ್ಥಿಗಳ ಸಾಧನೆ ಆದರ್ಶನ ಏನು ಮಾಡ್ತಾರೆ ಅಂತಂದರೆ ಪ ಆಯ್ಕೆಯನ್ನು ನಿಮ್ಮನ್ನ ಮಾಡ್ತಾರೆ. ಇದಿಷ್ಟು ಸ್ಪಷ್ಟ ಆಯಿತು ಅಂತ ಅನ್ಕೋತೀನಿ. ಹಾಗಾದರೆ ವೇತನ ಶ್ರೇಣಿ ಏನೈತಿ ಅಂತ ಕೇಳ್ಬೋದು ನೀವು. ಬರ್ರಿ, ಈಗ ಕಿರಿಯ ಸಹಾಯಕರು ಅಥವಾ ಈ ಜೂನಿಯರ್ ಅಸಿಸ್ಟೆಂಟ್ ಅಂತ ಏನದಾರಲ್ಲ ಅವರಿಗೆ ಏನು ಸಂಬಳ ಐತೆ ಅಂತಂದ್ರೆ ಅರವತ್ತೊಂದು ಸಾವಿರದ ಮೂರುನೂರು ರೂಪಾಯಿಯಿಂದ ಹಿಡ್ಕೊಂಡು ಒಂದು ಲಕ್ಷ ಹನ್ನೆರಡು ಸಾವಿರದ ಒಂಬೈನೂರು ರೂಪಾಯಿಗಳಷ್ಟು ಸಂಬಳ ಅವರಿಗೆ ಸಿಗ್ತದಂತ. ಬಹಳ ಒಳ್ಳೆ ಒಳ್ಳೆ ಸಂಬಳ ಐತಿ, ಬಹಳ ಬಹಳ ಒಳ್ಳೆ ಸಂಬಳ. ಯಾರೂ ಬಿಡಕ್ಕೆ ಹೋಗ್ಬೇಡ್ರಿ, ಎಲ್ಲರೂ ಟ್ರೈ ಮಾಡಿರಿ. ಆಮೇಲೆ ಅಟೆಂಡರ್ ಹುದ್ದೆಗೆ ನೋಡಿರಿ, ನಲವತ್ತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದರಿಂದ ಎಂಬತ್ತ್ಮೂರು ಸಾವಿರದ ಏಳ್ನೂರು ರೂಪಾಯಿ ತನಕ ಏನೈತಿ ಈ ಸಂಬಳ ಐತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಆಡಳಿತ ಮ ಆಡಳಿತ ಮಂಡಳಿ ತೀರ್ಮಾನದ ರೀತಿ ಒಳಗೆ ತುಟ್ಟಿ ಭತ್ಯೆ ಕೊಡ್ತಾರೆ, ಆಮೇಲೆ ನಗರ ಪರಿಹಾರ ಭತ್ಯೆ ಕೊಡ್ತಾರೆ, ಮನೆ ಬಾಡಿಗೆ ಕೊಡ್ತಾರೆ, ಇನ್ನೂ ಏನು ಅಗತ್ಯವಾಗಿರ್ತಕ್ಕಂಥ ಭತ್ಯೆಗಳದಾವ ಅವುಗಳನ್ನು ಕೂಡ ನೀಡ್ತಾರಂತ ಹೇಳಿದ್ದಾರೆ. ಸೊ ಭಾಳ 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 ಒಳ್ಳೆಯ ಅವಕಾಶ ಐತಿ, ಯಾರೂ ಮಿಸ್ ಮಾಡಲ್ದೆ ಇದು ಅರ್ಜಿ ಇದಕ್ಕೆ ಅರ್ಜಿ ಹಾಕ್ರಿ, ಅಪ್ಲೈ ಮಾಡಿರಿ. ಯಾರ್ಯಾರು ಲಕ್ ಐತೋ ಅವರೆಲ್ಲರಿಗೂ ಈ ನೌಕರಿ ಸಿಗಲಿ ಅಂತ ಹೇಳ್ತೀನಿ. ಇನ್ನು ಕೆಲವೊಂದಿಷ್ಟು ಸಾಮಾನ್ಯ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಏನು ಅಂತಂದರೆ, ಅಂಚೆ ಇಲಾಖೆಯಿಂದ ಅಥವಾ ಇನ್ಯಾವುದೇ ರೀತಿ ಒಳಗಡೆ ನಿಮಗೆ ಈ ಇಂಟರ್ವ್ಯೂ ಪ ಪತ್ರ ತಲುಪಾಕ ತಡ ಆದ್ರೆ ಅದಕ್ಕೆ ಬ್ಯಾಂಕ್ ಜವಾಬ್ದಾರಿ ಅಲ್ಲ. ಈಗಾಗಲೇ ಕೆಲಸ ಮಾಡ್ತಿರ್ತಕ್ಕಂಥ ಅಭ್ಯರ್ಥಿಗಳ ಸಂದರ್ಶನದ ಸಮಯದಾಗ ಕೆಲಸ ನಿರ್ವಹಣೆ ನಿರ್ವಹಿಸ್ತಿರೋ ಸಂಸ್ಥೆಯಿಂದ ನೀವೇನು ಮಾಡ್ಬೇಕಂದ್ರೆ ನಿರಪೇಕ್ಷಣ, ಯಾವುದೇ ಆಕ್ಷೇಪಣೆ ಇಲ್ಲ ಅನ್ನುವಂಥ ಒಂದು ಪತ್ರವನ್ನು ಸಲ್ಲಿಸಲೇಬೇಕು ಅಂತ ಹೇಳ್ತಾರೆ. ಅಭ್ಯರ್ಥಿಗಳು ಪರೀಕ್ಷೆಗೆ ಮತ್ತು ಸಂದರ್ಶನಕ್ಕೆ ನೀವು ತಮ್ಮ ಸ್ವಂತ ಖರ್ಚಿನಾಗ ಬರಬೇಕು, ಅದಕ್ಕೆ ಬ್ಯಾಂಕ್ನಿಂದ ಏನೂ ನಿಮಗೆ ದುಡ್ಡು ಸಿಗೋದಿಲ್ಲ ಅಥವಾ ಖರ್ಚನ್ನು ಕೊಡೋದಿಲ್ಲ ಅಂತ ಹೇಳ್ತಾರೆ. ಅಭ್ಯರ್ಥಿಗಳ ಅರ್ಹತೆ ಲಿಖಿತ ಪರೀಕ್ಷೆ, ಸಂದರ್ಶನ ಅಥವಾ ಅಭ್ಯರ್ಥಿಗಳ ಆಯ್ಕೆಯ ವಿಷಯದಾಗ ಆಡಳಿತ ಮಂಡಳಿಯ ನಿರ್ಣಯ ಕೊನೆಯ ನಿರ್ಣಯ ಅಂತ ಹೇಳ್ತಾರೆ. ಅದೆಲ್ಲ ಕಡೆಯೂ ಹಂಗೈತಿ, ಇಲ್ಲೂ ಕೂಡ ಹಂಗದ. ಸೊ ಹಂಗೆ ಹುದ್ದೆಗೆ ಆಯ್ಕೆಯಾದಂಥ ಅಭ್ಯರ್ಥಿಗಳು ಬ್ಯಾಂಕಿನ ಹಾಲಿ ಇರು ಇರುವ ಅಥವಾ ಮುಂದೆ ಪ್ರಾರಂಭಿಸುವ ಕರ್ನಾಟಕದ ರಾಜ್ಯದ ಯಾವುದೇ ಶಾಖಾ ಕಚೇರಿ ಒಳಗಡೆ ಕೆಲಸ ಮಾಡೋದಕ್ಕೆ ಸಿದ್ಧರಾಗಿರಬೇಕು ಅಂತ ಹೇಳ್ತಾರೆ. ಇದು ಟ್ರಾನ್ಸ್ಫರ್ ಆಗಲಿ ಅಥವಾ ಇನ್ನೊಂದು ಕಡೆ ಎಲ್ಲಿ ಪ್ರಮೋಷನ್ ಆಗಲಿ, ಯಾವುದು ಮೂಲದಿಂದಲೂ ಕೂಡ ಆ ಕಡೆ ಈ ಕಡೆ ಕಳಿಸ್ತಾರೆ. ನೀವು ಕೆಲಸ ಮಾಡೋಕ್ಕನ್ನ ನಾವು ಅರ್ಜಿ ಹಾಕಿದ್ದೀವಿ ಅಂದ ಮೇಲೆ ಯಾತಕ್ಕೆ ತಲೆ ಕೆಡಿಸ್ಕೋಬೇಕು? ಖಂಡಿತವಾಗಿಯೂ ಇಲ್ಲ. ನೀವು ಎಲ್ಲೇ ಕರ್ನಾಟಕದೊಳಗಡೆನೇ ಇರ್ತದೆ, ಎಲ್ಲಾದರೂ ಕೂಡ ನೀವು ಕೆಲಸ ಮಾಡೋದಕ್ಕೆ ರೆಡಿಯಾಗಿರ್ರಿ, ಅದರಾಗೇನು ತೊಂದರೆನೇ ಇಲ್ಲ, ಆಯಿತಾ? ಯಾಕಂದರೆ ಒಳ್ಳೆಯ ಸಂಬಳ ಐತೆ, ಕರ್ನಾಟಕದಲ್ಲೇ ಐತೆ, ಒಳ್ಳೆ ಭತ್ಯೆಗಳದಾವ, ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ. ಇಂಥ ಅವಕಾಶನ ಯಾರಿಗೂ ಬಿಡಬೇಡ್ರಿ, ಎಲ್ಲರೂ ಅರ್ಜಿ ಹಾಕಿರಿ. ಇದಕ್ಕೆ ಸಂಬಂಧಪಟ್ಟಂಗೆ ಈ ಪ್ರಶ್ನೆಗೆ ಪ್ರಶ್ನೆ ಪತ್ರಿಕೆ ಏನೇನು ಐತಲ್ಲ, ಈ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂತೆ ಒಂದು ಈಗ ಸ ಲಿಖಿತ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳದೊಂದು ಮಾಡಲನ್ನು ನಾನು ಈ ಸದ್ಯದಲ್ಲೇ ಬಿಡ್ತೀನಿ, ಅದನ್ನು ಕೂಡ ತಮಗೆ ಸದ್ಯದಲ್ಲೇ ಹಾಕ್ತೀನಿ. ಆಮೇಲೆ ಈ ಅಪ್ಲಿಕೇಶನ್ ಫಾರ್ಮು, ಆಮೇಲೆ ನೋಟಿಫಿಕೇಷನ್ ಫಾರ್ಮ್ದು ಇವೆರಡೂ ಲಿಂಕನ್ನು ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿದ್ದೀನಿ. ದಯವಿಟ್ಟು ಅದನ್ನು ನೋಡಿರಿ, ಕ್ಲಿಕ್ ಮಾಡಿ ನೋಡಿ, ಸರಿಯಾಗಿ ಅರ್ಜಿ ತುಂಬಿ ಅದು ಇದರಲ್ಲಿ ಯಶಸ್ವಿ ಆಗ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.